ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದಲ್ಲಿ ಭಕ್ತಿಗೆ ಅನುಭವವಾದ ಅಪರೂಪದ ಪವಾಡವೊಂದು ಮಂಗಳವಾರ ನಡೆದಿದೆ. ಬಡಿಗೇರ ಓಣಿಯ ಶಿವಲೀಲಾ ಕೇದಾರಿ ಎಂಬ ಭಕ್ತಿಯ ಮನೆಯಲ್ಲಿ ಗುರು ರಾಘವೇಂದ್ರ ಶ್ರೀಗಳ ದಿವ್ಯ ಪ್ರಸನ್ನತೆ ವ್ಯಕ್ತವಾದ ಘಟನೆಯೊಂದು ಕಂಡುಬಂದಿದೆ. ಎಂದಿನಂತೆ ಶಿವಲೀಲಾ ಮಂಗಳವಾರ ಶ್ರೀರಾಯರ ಪೂಜೆ ಮಾಡುತ್ತಿದ್ದಾಗ ಶ್ಲೋಕ ಪಠಿಸುತ್ತಿದ್ದ ಸಮಯದಲ್ಲಿ ಹಚ್ಚಿಟ್ಟಿದ್ದ ದೀಪ ತಾನಾಗಿಯೇ ಗುರು ರಾಘವೇಂದ್ರರ ತಿರುಮೂರ್ತಿಯತ್ತ ಚಲಿಸಿದ್ದು, ಈ ದೃಶ್ಯವನ್ನ ನೋಡಿದ ಭಕ್ತಿ ಅಚ್ಚರಿ ಹಾಗೂ ಭಯಭಕ್ತಿಯ ಭಾವದಲ್ಲಿ ಮುಳುಗಿದ್ದಾಳೆ. ತಕ್ಷಣವೇ ಆ ದೃಶ್ಯವನ್ನ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದ ಶಿವಲೀಲಾ ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು, ವಿಡಿಯೋ ಕೇವಲ ಕೆಲವೇ ಗಂಟೆಗಳಲ್ಲಿ ವೈರಲ್ ಆಗಿದೆ. ಶತಮಾನಗಳ ಹಿಂದೆಯೇ ಬೃಂದಾವನ ಪ್ರವೇಶಿಸಿದರೂ ಗುರು ರಾಘವೇಂದ್ರ ಶ್ರೀಗಳ ದಿವ್ಯ ಲೀಲೆಗಳು ಭಕ್ತರಲ್ಲಿ ನಂಬಿಕೆಯನ್ನ ಹುಟ್ಟಿಸುವಂತಾಗಿದೆ. ಈ ಅಪರೂಪದ ಘಟನೆಯ ಬಗ್ಗೆ ಭಕ್ತರು ಭಕ್ತಿ ಭಾವದಿಂದ ಚರ್ಚಿಸುತ್ತಿದ್ದಾರೆ. ಗುರ್ಲಾಪುರದಲ್ಲಿ ನಡೆದ ಈ ಪವಾಡ ಇದೀಗ ಭಕ್ತರಲ್ಲಿ ಹೆಚ್ಚಿನ ಭಕ್ತಿಯ ಸಂಕೇತವಾಗಿ ಪರಿಗಣಿಸಲಾಗಿದೆ.
ರಾಯರ ಪೂಜೆ ಮಾಡ್ತಾ ಇದ್ದೆ. ಪೂಜೆ ಮಾಡಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಊದ್ಕಡ್ಡಿ ಊದ್ಬತ್ತಿ ಬೆಳಗ್ಗೆ ಅಲ್ಲಿ ಕೆಳಗೆ ಇದು ಮಾಡಿ, ರಾಯರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನುವೆ ಅಂಥೇಳಿ ಮಂತ್ರ ಸ್ಟಾರ್ಟ್ ಮಾಡಿದೆ. ಈ ಮಂತ್ರ ಸ್ಟಾರ್ಟ್ ಮಾಡಿದ ಮೇಲೆ ಆ ಕಡೆ ದೀಪ ಆ ಕಡೆ ಸರಿದು ಬಿಡಿತು. ಆಮೇಲೆ ಕೆಳಗೆ ಬಿದ್ದಿದ್ದು ಮತ್ತೆ ನಾನು ತೆಗೆದು ವಾಪಸ್ ಅಲ್ಲೇ ಇಟ್ಟೆ. ಮತ್ತೆ ಎರಡನೇ ಸಲನೂ ಹಂಗೆ ಸರಿತದ. ಇದೇನೋ ರಾಯರ ಪವಾಡ ಇರ್ಬೇಕಂತೇಳಿ ನಾನು ನಾಲ್ಕು ತೋರಿಸ್ಬೇಕು ನಮ್ಮ ಮನೆಯವ್ರಿಗೆ ಅಂತೇಳಿ ಫೋನ್ ತೊಗೊಂಡು ವಿಡಿಯೋ ಮಾಡ್ಕೋತ ಮಂತ್ರ ಅನ್ಕೋತ ಸ್ಟಾರ್ಟ್ ಮಾಡಿದ್ದೆ. ಈಚೆ ಕಡೆ ಬೃಂದಾವನದ ಹತ್ತಿರ ದೀಪ ನಾ ಹೇಗೆ ಹೇಗೆ ಮಂತ್ರ ಅಂತನಲ್ಲ ಹಂಗೆ ಸರಿತಾ ಸರಿತಾ ಮುಂದೆ ಬರಾಕತ್ತಿತ್ತು.
ಈಗ ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ?
ಈಗ ನಾನು ಒಂದು 2 ವರ್ಷದಿಂದ ಪೂಜೆ ಮಾಡ್ತಿದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಶಿವಲೀಲಾ ಅಂತೇಳಿ.